ನನ್ನ ಇಲಾಖೆಗೆ ಸಂಬಂಧಪಟ್ಟಾಗ ಇನ್ನೊಂದು ಸ್ಟೀಲ್ ಮಿನಿಸ್ಟ್ರಿ ಏನಿದೆ ಭದ್ರಾವತಿದು, ನನಗೆ ಅದಕ್ಕೆ ಏನಾದರೂ ಒಂದು ಜೀವ ಕೊಡಬೇಕು ಅಂತ ಇದ್ದೀನಿ. ಅದರ ಬಗ್ಗೆ ಡಿ ಪಿ ಆರ್ ನಡೀತಾ ಇದೆ, ಪ್ರಾರಂಭಿಕ ಹಂತದಲ್ಲಿದೆ. ಅದೊಂದಕ್ಕೆ ಜೀವ ಕೊಡಬೇಕು ಅಂದರೆ ಸುಮಾರು ಹತ್ತು ಸಾವಿರ ಕೋಟಿ ಮೇಲೆ ಇವತ್ತು ಬಂಡವಾಳ ಹಾಕಬೇಕಲ್ಲಿ, ಇದು ಇರ್ತಕ್ಕಂಥದ್ದು. ಇನ್ನು ಎಚ್ ಎಮ್ ಟಿ, ಪಾಪ ನಾನು ಎಚ್ ಎಮ್ ಟಿಗೇನೋ ಜೀವ ತುಂಬಬೇಕು ಅಂತ ಹೊರಟ್ರದಿತ್ತು, ಅರಣ್ಯ ಭೂಮಿ ಅಂತ ಈಗ ಬಂದವರೆ ಸರ್ಕಾರ. ಇನ್ನು ಕ್ಯೂ ಎಸ್ ಇಲ್ಲು ಅದಕ್ಕೆ ಬಂಡವಾಳ ಅಂತ ಹೇಳಿ ಸಾವಿರದ ಏಳ್ನೂರು ಕೋಟಿ ದುಡ್ಡು ಕೊಟ್ಟರೆ ಅಲ್ಲಿರೋ ಒಂದು ಎರಡು ಸಾವಿರ ಜನ ನಿರುದ್ಯೋಗಿಗಳು ತೊಂದರೆ ಆಗೋದು ಬೇಡ ಅಂತ ಅದಕ್ಕೆ ಅದೇನೋ ಒಂದು ದೇವದಾರ ಒಂದು ಮೈನಿಂಗ್ ಏರಿಯಾ ಇದೇ Siddaramaiah ನ ಕಾಲದಲ್ಲಿ ಕೊಟ್ಟವ್ರೆ ಹದಿನಾರು ಹದಿನೇಳು. ಈಗ ಅದು ಯಾವುದೋ ಕುದುರೆ ಮುಖದಲ್ಲಿ ವಾಯ್ಲೇಟ್ ಮಾಡಿದ್ರು ಅಂತೇಳಿ ಕತೆ ಹೇಳ್ಕೊಂಡು ಕೆಲಸ ಮಾಡೋಕೆ ಬಿಡಲಿಲ್ಲ. ಆದರೆ ಇವತ್ತು ಎನ್ ಎಮ್ ಡಿ ಸಿಗೆ ಕ್ಯೂ ಎಸ್ ಎಲ್ನ ಮರ್ಜ್ ಮಾಡಿ ಇನ್ನೂ ಎರಡು ಸಾವಿರ ಜನಕ್ಕೆ ಕೆಲಸ ಕೊಡ್ತಕ್ಕಂಥದ್ದಕ್ಕೆ ಕ್ಯೂ ಎಸ್ ಎಲ್ನಲ್ಲಿ ರಾಜ್ಯದಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇದು ನನ್ನ ಕಾರ್ಯಕ್ರಮ.
ಸರ್, ಕೊಪ್ಪಳದಲ್ಲಿ ಫ್ಯಾಕ್ಟರಿ ವಿಚಾರವಾಗಿ ಪರಿಸರ
ಅದು ನನಗೆ ಗೊತ್ತಿಲ್ಲ ಬ್ರದರ್, ಅಲ್ಲಿ ಜನ ಏನೋ ಸ್ಟ್ರೈಕ್ ಮಾಡ್ತಾವ್ರೆ ಅಂತ ಹೇಳಿ ಪತ್ರಿಕೆಯಲ್ಲಿ ನೋಡಿದೆ, ಸ್ವಾಮಿಗಳು ವಿರೋಧ ಮಾಡ್ತಾವ್ರೆ ಅಂತ. ಅದು ಸರ್ಕಾರ ಸಮಜಾಯಿಷಿ ಕೊಡಬೇಕು, ಸರ್ಕಾರ ಜವಾಬ್ದಾರಿ ಇದೆ, ಅವ್ರು ಹೇಳಬೇಕು ಜನಕ್ಕೆ ಏನು ಅಂತ.
ವಾಯುಮಾಲಿನ್ಯ ತೊಂದರೆ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ.
ಸರ್ಕಾರ ಕ್ಲಾರಿಫಿಕೇಶನ್ ಕೊಡಬೇಕು. ಈ ನಿನ್ನೆ ಯಾವುದೋ ಪ್ರಜಾವಾಣಿ ಪತ್ರಿಕೆಯಲ್ಲಿ ನೋಡಿದೆ, ಯಾವುದು ಚಿಂಗಾರನೋ ಯಾವುದು ಚಿಕ್ಕನಾಯಕನಹಳ್ಳಿ ಹತ್ರ ವಾಯ್ಲೇಟ್ ಮಾಡಿ ಪ್ರೈವೇಟ್ನರಿಗೆ ಕೊಡ್ತಾವ್ರಂತೆ ಮೈನಿಂಗು. ಯಾವುದೋ ದೊಡ್ಡ ಆರ್ಟಿಕಲ್ಲೇ ಇದೆ ಪ್ರಜಾವಾಣಿ ಪತ್ರಿಕೆಯಲ್ಲಿ ನಿನ್ನೆ. ಇಲ್ಲಿ ಸರ್ಕಾರ ಸ್ವಾಮಿದ್ದು ಕ್ಯೂ ಎಸ್ ಎಲ್ ಹಲವಾರು ವರ್ಷಗಳಿಂದ ಸಾವಿರಾರು ಕುಟುಂಬಕ್ಕೆ ಅನ್ನ ಹಾಕಿರೋ ಒಂದು ಸಂಸ್ಥೆ, ಅದನ್ನು ಮುಗ್ಸಕ್ಕೆ ಹೊರಟರು ಇವರು. ಇಲ್ಲಿ ಚಿಂಕಾರ ಗಣಿಗಾರಿಕೆ ಪ್ರಹಾರ ನಡೀತಾ ಇದೆ.
ವೈಜಾಗ್ ವೈಜಾಗ್ ಓಪನ್ ಮಾಡಿದ್ದಾರೆ.
ವೈಜಾಗ್ದು ವಿಶಾಖಪಟ್ಟಣಂದು ಮುಗದೇ ಹೋಯ್ತು ಅಂತಿದ್ರು. ಹನ್ನೊಂದು ಸಾವಿರ ಕೋಟಿ ವೆಚ್ಚದಲ್ಲಿ ಪುನಶ್ಚೇತನಗೊಳಿಸಿದ್ದೀವಿ. ಅಲ್ಲಿ ಇಪ್ಪತ್ತಾರು ಸಾವಿರ ಕುಟುಂಬಗಳನ್ನು ಉಳಿಸಿದ್ದೇವೆ. ಮುಂದಕ್ಕೆ ಬಹುಶಃ ರಾಜ್ ರಾಷ್ಟ್ರದಲ್ಲಿ ಮೊದಲನೇ ಸ್ಥಾನಕ್ಕೆ ಸ್ಟೀಲ್ ಪ್ರೊಡಕ್ಷನಲ್ಲಿ ಬರ್ತಕ್ಕಂಥ ಒಂದು ವಾತಾವರಣ ಇದೆ.
ಸರ್, ಸರ್ಕಾರ ಯು ಇನ ಮುಚ್ಚಬೇಕಂತ ಹೇಳ್ಬಿಟ್ಟು ಯೂನಿವರ್ಸಿಟಿಗಳನ್ನ ಕ್ಲೋಸ್ ಮಾಡಿದೆ.
ಏನು ಹೇಳಿ,
ಒಂಬತ್ತು ಯೂನಿವರ್ಸಿಟಿಗಳನ್ನ ಮುಚ್ಚಕ್ಕೆ ಹೊರಟಿದೆಯಲ್ಲ ಸರ್, ಬಿಜೆಪಿ ಸರ್ಕಾರ ಅವಧಿಲಾಗಿರುತ್ತೆ.
ಈಗ ನಾನು ಹೌದು, ಒಂದೊಂದು ಸರ್ಕಾರದಲ್ಲಿ ಒಂದೊಂದು ತೀರ್ಮಾನಗಳಾಗಿರುತ್ತೆ. ಮುಂದೆ ಬಂದಂಥ ಸರ್ಕಾರ ಆ ಯೂನಿವರ್ಸಿಟಿನ ಯಾವ ಉದ್ದೇಶದಿಂದ ಮಾಡಿರ್ತಾರೆ, ಆ ಯೂನಿವರ್ಸಿಟಿಗಳಿಗೆ ಆರ್ಥಿಕವಾಗಿ ಶಕ್ತಿ ತುಂಬಿ ಆ ಯೂನಿವರ್ಸಿಟಿಗಳ ಮುಖಾಂತರ ರಾಜ್ಯದ ಅಭಿವೃದ್ಧಿಗೆ ಪೂರಕವಾದಂಥ ಸಂಶೋಧನೆಗಳು ನಡಿಬೇಕು ಅನ್ನೋದು ನನ್ನ ಅಭಿಪ್ರಾಯ. ಒಬ್ಬರು ಬರೋದು ಕ್ಯಾನ್ಸಲ್ ಮಾಡ್ತೀವಿ ಅನ್ನೋದು, ಇನ್ನೊಬ್ಬರು ಬರೋದು ಮತ್ತೆ ಮಾಡ್ತೀವಿ ಅನ್ನೋದು, ಎಲ್ಲಿಗೆ ತಗೊಂಡು ಹೋಗ್ತೀರಿ?
ಸರ್, ವಾರ್ಷಿಕ ಎರಡು ಕೋಟಿ ರೂಪಾಯಿ ಕೊಟ್ಟರೆ ಒಂದು ಯೂನಿವರ್ಸಿಟಿ ಹೆಂಗ್ ರನ್ ಮಾಡಕ್ಕಾಗತ್ತೆ?
ಅದಕ್ಕೆ ಹೇಳಿದ್ದು ಸರ್ಕಾರದ, ಅದಕ್ಕೆ ನಾನು ಹೇಳಿದ್ದು ಮಾಡೋದಾದಾಗ ಇವತ್ತು ಆ ರೀತಿಯ ಯೋಜನೆಗಳನ್ನು ಜಾರಿಗೆ ತರಲಿಕ್ಕೆ ಹೊರಟಾಗ ಅದರ ಖರ್ಚು ವೆಚ್ಚಗಳೇನಿದೆ ಅದು ಯಶಸ್ವಿಯಾಗಿ ಕೆಲಸ ನಿರ್ವಹಣೆ ಮಾಡಲಿಕ್ಕೆ ಯಾವ ರೀತಿಯ ಒಂದು ಆರ್ಥಿಕ ಶಕ್ತಿ ತುಂಬಬೇಕು, ಅದೆಲ್ಲ ಲೆಕ್ಕಾಚಾರ ಮಾಡಿ ಮಾಡಬೇಕು ನನ್ನ ಅಭಿಪ್ರಾಯ.
ಹಿಂದೆ ಸರ್ಕಾರ ವಾರ್ಷಿಕ ಎರಡು ಕೋಟಿ ಕೊಟ್ಟರೆ ಯಾವ ಕಾರಣಕ್ಕೂ ಆಗಲ್ಲ ಅದರಲ್ಲಿ.
ಸರ್, ಈಗ @belagavi ಸರ್ ಕನ್ನಡಿಗರ ಮೇಲೆ ದೌರ್ಜನ್ಯ ನಡೀತದೆ.
ಈ ಸರ್ಕಾರದಲ್ಲಿ ಯಾರಿಗೆ ರಕ್ಷಣೆ ಕೊಡ್ತಾರೆ? ಈಗ ಅಲ್ಲಿ ಹೋಗಿ ಸರ್ಟಿಫಿಕೇಟೇ ಕೊಟ್ಟು ಬಂದಿಲ್ವಲ್ಲ ಯಾರ ಮಂತ್ರಿಗಳು, ಮರಾಠಿನ ಭಾಷಣ ಮಾಡಿ.
ಹಲ್ಲೆಗಳ ಕಂಡಕ್ಟರ್ ಮೇಲೆ ಪೋಕ್ಸೋ ಕೇಸ್ ಮಾಡಿದ್ದಾರೆ.
ಅದನ್ನೇ ನಾನು ಹೇಳೋದು, ಈ ಸರ್ಕಾರ ಯಾರಿಗೆ ರಕ್ಷಣೆ ಕೊಡ್ತಾರೆ ಅಂತ. ಈಗ ನಾನೇ ಮುಖ್ಯಮಂತ್ರಿ ಆಗಿದ್ನಪ್ಪ ಎರಡ್ ಸಾವಿರದ ಆರು ಏಳು, ಅಲ್ಲೆಲ್ಲ ಒಂದು ದೊಡ್ಡ ನಿಯೋಗ ತಗೊಂಡೋದ್ರು ಡೆಲ್ಲಿಗೆ. ಶಿವರಾಜ್ ಪಾಟೀಲ್ ಅವರು ಕೇಂದ್ರದ ಗೃಹ ಸಚಿವರು, @maharashtra ದ ಮುಖ್ಯಮಂತ್ರಿಗಳ ಸಮೇತ ಹೋದ್ರು, ದೊಡ್ಡ ದಂಡೆ ಹೋಯ್ತು ಮನಮೋಹನ್ ಸಿಂಗ್ ಅವ್ರ ಕಾಲದಲ್ಲಿ. @belagavi ನ @maharashtra ಕ್ಕೆ ಸೇರಿಸಬೇಕು ಅಂತ ನಾನು ತೀರ್ಮಾನ ಮಾಡಿದೆ. @belagavi ನಲ್ಲಿ ಒಂದು karnataka ರಾಜ್ಯದ ವಿಧಾನಮಂಡಲ ಅಧಿವೇಶನ ನಡೆಸಬೇಕು, ಅಲ್ಲೊಂದು ವಿಧಾನಸೌಧ ಕಟ್ಟಿಸಬೇಕು, ಅವ್ರಿಗೊಂದು ಸಂದೇಶ ಕೊಡಬೇಕು, ಇದು ಯಾ ಯಾವತ್ತೇ ಇದ್ರೂ ಇದು ಕನ್ನಡಿಗರ ಸ್ವತ್ತು ಅಂತಕ್ಕಂಥದ್ದು ಮೆಸೇಜ್ ಹೋಗ್ಬೇಕು ಅಂತ ಅವತ್ತು ತೀರ್ಮಾನ ಮಾಡಿದೆ. ನೀವೇನು ಮಾಡ್ತಾ ಇದೀರಿ, ಸಂದೇಶ ಏನು ಕೊಡ್ತಾ ಇದ್ದೀರಿ? ಪಾಪ ಗೃಹ ಸಚಿವ್ರದ್ದು ಇವತ್ತು ಹೇಳಿಕೆ ನೋಡಿದೆ, ಅವ್ರಿಗೂ ಪಾಪ ಪೊಲಿಟಿಕಲಿ ವೈರಾಗ್ಯ ಬಂದಂಗಿದೆ ನೋಡಿದ್ರೆ. ನೆನ್ನೆ ಏನೋ ಕಾನ್ಸ್ಟಿಟ್ಯೂನ್ಸಿಲಿ ಹೋಗಿ ಏನೋ ಹೇಳೋರಲ್ಲ. ಏನಾದರೂ ಈ ಸರ್ಕಾರಕ್ಕೆ ನೂರ ಮೂವತ್ತಾರು ಸೀಟ್ ಗೆದ್ದಿರ ಅಂತ ಸರ್ಕಾರ ಇದು.
ಇಲ್ಲೇನು ಎರಡು ಮೂರು ಪಕ್ಷಗಳು ಸೇರೇನು ಮಾಡ್ತಾ ಇಲ್ಲ. ಪ್ರತಿನಿತ್ಯ ಪ್ರತಿನಿತ್ಯ ಅವರ ಹೇಳಿಕೆಗಳು, ಮಂತ್ರಿಗಳದು ಎಲ್ಲಾದ್ರೂ ಕಂಟ್ರೋಲ್ ಇದೆ ಈ ಸರ್ಕಾರದಲ್ಲಿ? ಯಾರಿಗೆ ಕಂಟ್ರೋಲ್ ಇದೆ? ಜನಕ್ಕೆ ಏನು ಸಂದೇಶ ಕೊಡ್ತೀರಿ? ಅಧಿಕಾರಿಗಳಿಗೆ ಏನು ಸಂದೇಶ ಕೊಡ್ತೀರಿ?
ಈ ಸರ್ಕಾರ
ನಿಮ್ಮ ಮಾತು ಕೇಳ್ತಾರ ಅಧಿಕಾರಿಗಳು?
ಸರ್, ಗೃಹ ಸಚಿವರು ಗೃಹ ಸಚಿವರಿಗೆ ಏನ್ ಸರ್ ವೈರಾಗ್ಯ?
ಏನೋ ಗೊತ್ತಿಲ್ಲ, ಇವತ್ತು ಪತ್ರಿಕೆಯಲ್ಲಿ ನೋಡದೆ ಬರದ ರಿಸೈನ್ ಮಾಡ್ತೀನಿ ಅಂತ ಹೇಳೋರು.
ನಿನ್ನೆ ಹೇಳಿಕೆ, ನಿನ್ನೆ ಹೇಳಿರೋದು.
ಸರ್, ಈ ಸರ್ಕಾರ ಹೋಗ್ತಿರೋ ದಾರಿ ನೋಡಿದ್ರೆ
ಅಂದ್ರೆ ಬಹುಶಃ ಅವರ ಆತ್ಮ ಅವ್ರ ಪ್ರಶ್ನೆ ಹಾಕೊಂಡ್ಬಿಟ್ಟಿರ್ಬೇಕು ಮೊನ್ನೆ ಎಲ್ಲೋ, ಯಾಕೋ ಇದರಲ್ಲಿ ಇರೋದು ಮರ್ಯಾದಸ್ಥರು ಇರೋದು ಒಳ್ಳೇದಲ್ಲ ಅಂತ ಹೇಳಿ ತೀರ್ಮಾನಕ್ಕೆ ಏನಾದ್ರು ಬಂದಿದವರ ಹೇಳಿಕೆ ಕೊಟ್ಟವರೋ ಗೊತ್ತಿಲ್ಲ.
ಸರ್, ಈ ಸರ್ಕಾರ ಹೋಗ್ತಿರೋ ದಾರಿ ನೋಡಿದ್ರೆ ಐದು ವರ್ಷ ಇರ್ತಾರೆ ಅಂತ ಅನ್ಸುತ್ತಾ ಇದೆ.
ಅಲ್ಲ, ಐದು ವರ್ಷ ಇರೋದು ಬಿಡೋದು ಅದೇನೋ ಅವ್ರಿಗೆ ಸೇರಿದ್ದು. ಪಾಪ ಅದೇನೋ ಹೇಳ್ತಾ ಇಲ್ವಾ ಮಾದೇವಪ್ಪನವರು, ಏನೋ ರೆಕಾರ್ಡ್ ಮಾಡ್ಬೇಕಂತಲ್ಲ, ರೆಕಾರ್ಡು. ಮಾದೇವಪ್ಪನವರೇ, ರೆಕಾರ್ಡ್ ಮಾಡೋದು ಎಷ್ಟು ವರ್ಷ ರಾಜ್ಯ ಆಳಿದ್ರಿ ಅಂತ ಅಲ್ಲ, ಎಷ್ಟು ದಿವಸದಲ್ಲಿ ನಾಡಿನ ಜನತೆಗೆ ಏನ್ ಕೊಟ್ರಿ ಅನ್ನೋದು ಮುಖ್ಯ. ಈ ನಾಡಿನ ಜನತೆ ಸಮಸ್ಯೆ ಏನ್ ಬಗೆಹರಿಸಿದಿರಿ ಅದು ಮುಖ್ಯ. ಎಷ್ಟು ವರ್ಷ ಇದ್ರೇನು? ಇಪ್ಪತ್ತು ತಿಂಗಳು ಹೌದು ನಾನಿದ್ದೆ ಮುಖ್ಯಮಂತ್ರಿ, ಹದಿನಾಲ್ಕು ತಿಂಗಳಿದ್ದೆ ಒಂದು ಕೋಯಲೇಷನ್ ಗೌರ್ಮೆಂಟ್ನಲ್ಲಿ. ತೃಪ್ತಿ ಇದೆ ನನಗೆ, ನಾಲ್ಕು ಜನಕ್ಕೆ ಒಳ್ಳೇದು ಮಾಡಿದ್ದೀನಿ. ನೀವೇನು ಮಾಡಿದಿರಿ? ಅದೆಂತದ್ದು ಗ್ಯಾರಂಟಿ ಗ್ಯಾರಂಟಿ ಏನು ಯಾರಪ್ಪನ ಮನೆ ದುಡ್ಡದು ಗ್ಯಾರಂಟಿ ಕೊಡ್ತಾ ಇರೋದು? ಅರವತ್ತು ರೂಪಾಯಿ ಇದ್ದಿದ್ದು ನಿಮ್ಮ ಮೆಟ್ರೋ ದರ ತೊಂಬತ್ತು ರೂಪಾಯಿ ಮಾಡ್ಕೊಂಡು ನೀವೇ ಬೇಕಾ ಕೊಡೋಕ್ಕೆ? ನೀವು ಎರಡು ಸಾವಿರ ಕೊಡ್ತಾ ಇದ್ದೀರಲ್ಲ, ಈ ರೀತಿ ದರ ಏರಿಕೆ ಮಾಡಿದ್ರೆ ನಾನು ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ ಈ ರೀತಿ ದರ ಏರಿಸಿದ್ರೆ. ಸ್ಟ್ಯಾಂಪ್ ಡ್ಯೂಟಿ ಯಾವ್ದು ಬಿಟ್ಟಿದ್ದೀರಿ?